ಹೊಂಬೆಳಕಿನ ಇಂದಿನ ಕತೆ ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತದೆ. ಒಮ್ಮೆ ಅಕ್ಬರ್ ಬಾದಶಾಹ ಹಾಗೂ ಬೀರಬಲ್ಲ ಬೇಟೆಗೆ ಕಾಡಿಗೆ ಹೋಗುತ್ತಾರೆ. ಕಾಡಿನಲ್ಲಿ ಬಹುದೂರ ಸಾಗಿದ ಅವರಿಗೆ ಹಸಿವು, ಬಾಯಾರಿಕೆ, ಬಳಲಿಕೆ ಉಂಟಾಗುತ್ತದೆ. ದಣಿವಾರಿಸಿಕೊಳ್ಳಲು ಮರದಡಿ ಕುಳಿತುಕೊಳ್ಳುತ್ತಾರೆ. ಬೀರಬಲ್ಲ ಅಲ್ಲಿಯೇ ರಾಮಧ್ಯಾನ ಮಾಡುತ್ತಾ ಕುಳಿತು ಬಿಡುತ್ತಾನೆ. ಅಕ್ಬರ್ ಬಾದಶಾಹ, "ಬೀರಬಲ್, ತುಂಬಾ ಹಸಿವಾಗ್ತಾ ಇದೆ, ಎಲ್ಲಾದ್ರೂ ಮನೆ ಇದೆಯಾ ಅಂತ ನೋಡೋಣ" ಎಂದಾಗ ಬೀರಬಲ್ ಉತ್ತರಿಸಲಿಲ್ಲ. ಮುಂದುವರೆದು ರಾಜ, "ಮಂತ್ರಕ್ಕೆ ಮಾವಿನಕಾಯಿ ಉದುರೋದಿಲ್ಲ, ಪ್ರಯತ್ನ ಮಾಡಬೇಕು ಬಾ" ಎಂದಾಗಲೂ ಉತ್ತರವಿಲ್ಲ. ಹಾಗೆ ಕುಳಿತಿದ್ದಾನೆ ಬೀರಬಲ್ಲ ಧ್ಯಾನಾಸಕ್ತನಾಗಿ. ಆಗ ಅಕ್ಬರ್ ತಾನೇ ಎದ್ದು ಮನೆಯನ್ನು ಹುಡುಕಿ ಹೋಗುತ್ತಾನೆ. ಒಂದು ಮನೆಯನ್ನು ಕಂಡು ಆಹಾರವನ್ನು ಸ್ವೀಕರಿಸುತ್ತಾನೆ. ರಾಜನಾದದ್ದರಿಂದ ಸ್ವಾಗತವೇನೋ ಅದ್ದೂರಿಯಾಗಿ ದೊರೆಯುತ್ತದೆ. ಕೇಳಿ ಆಹಾರವನ್ನು ಪಡೆದು ಹಸಿವನ್ನು ಇಂಗಿಸಿಕೊಳ್ಳುತ್ತಾನೆ. ನಂತರ ಬೀರಬಲ್ಲನ ನೆನಪಾಗಿ ಅವನಿಗೂ ಸ್ವಲ್ಪ ಆಹಾರವನ್ನು ತೆಗೆದುಕೊಂಡು ಹೊರಡುತ್ತಾನೆ. ಬೀರಬಲ್ಲ ಇದ್ದ ಕಡೆಗೆ ಬಂದು ಬೀರಬಲ್ಲನನ್ನು ಕರೆದು ಆಹಾರ ನೀಡುತ್ತಾನೆ ಮತ್ತು "ನೀನು ಇಲ್ಲೇ ಕೂತಿದ್ದೀಯಲ್ಲ, ನಿನ್ನ ಮಂತ್ರದಿಂದ ಹೊಟ್ಟೆ ತುಂಬಿತಾ?" ಎಂದು ಪ್ರಶ್ನಿಸುತ್ತಾನೆ. ಮರು ಮಾತನಾಡದೆ ಬೀರಬಲ್ಲ ಆಹಾರವನ್ನು ಸ್ವೀಕರಿಸಿ ನಂತರ ಹೇಳುತ್ತಾನೆ, "ರಾಮ ಮಂತ್ರಕ್ಕೆ ಇಷ್ಟೊಂದು ಶಕ್ತಿ ಇದೆ. ನಾನು ರಾಮಧ್ಯಾನ ಮಾಡುತ್ತಾ ಕುಳಿತಲ್ಲಿಯೇ ಇದ್ದರೂ ಆಹಾರ ಬಂದು ಸೇರಿತು. ಈ ನಾಡಿನ ರಾಜನೇ ಬೇಡಿ ಆಹಾರವನ್ನು ನಾನು ಇರುವಲ್ಲಿಗೆ ತರುತ್ತಾನೆಂದರೆ ಮಂತ್ರದ ಮಹಿಮೆ ಎಷ್ಟಿರಬೇಕು? ಹೌದು, ಮಂತ್ರಕ್ಕೆ ಮಾವಿನಕಾಯಿ ಉದುರುವುದಿಲ್ಲ. ಆದರೆ ನಂಬಿಕೆ ಇಟ್ಟು ಮಾಡಿದಾಗ ಖಂಡಿತ ಸಾಧ್ಯ. ಯಾವುದೇ ಕಾರ್ಯವನ್ನಾದರೂ ನಂಬಿಕೆ ಇಟ್ಟು ಶ್ರದ್ಧೆಯಿಂದ ಮಾಡಿದಾಗ ಫಲ ಕಟ್ಟಿಟ್ಟ ಬುತ್ತಿ. ಎಲ್ಲವನ್ನೂ ಆ ಭಗವಂತನ ನಾಮಪಠಣದಿಂದ ಪಡೆದುಕೊಳ್ಳಬಹುದು. ಆ ಶಕ್ತಿ ಭಗವಂತನ ನಾಮಕ್ಕಿದೆ.